ನಮಸ್ಕಾರ ಮಾತೆರೆಗ್ಲ. ಇನಿ ಅಂಕಲ್ ಒಂಜಿ ಸ್ಪೆಷಲ್ ಅಡಿಗೆ ಮಲ್ತೊಂದುಲ್ಲ. ಐತ ಪುದರ್ ಕಾಕೋನಟ್ ರೈಸ್ ಮತ್ತೆ ಅದಕ್ಕೆ ಬೇಕಾಗುವಂಥ ಒಂದು ಚಿಕನ್ ಕರಿ ಮಾಡ್ತಾ ಇದ್ದೀವಿ. ಕಾಕೋನಟ್ ರೈಸ್ ಯಾಕೆ ಅಂತ ಹೇಳಿದ್ರೆ, ಗೀ ರೈಸ್ ಮಾಡಲಿಕ್ಕೆ ತುಪ್ಪ ಇಲ್ಲ, ಅದಕ್ಕೋಸ್ಕರ ನಾವು ಕಾಕೋನಟ್ ಬಳಸಿ ಕಾಕೋನಟ್ ರೈಸ್.
ಐನ ಎಂಟಕ್ಕೆ ಸಾವುನ್ ಪನ್ಪುನ.
ಎಂಕಲ್ ಬಣ್ಣ ಇಂಜಿನ ಗೊತ್ತಲ್ಲ, ಸುಲಭ ಮಲ್ತೊಂದುಲ್ಲ. ಯಾರೆಲ್ಲ ಕೊದ್ದಿ ಬೊಕ್ಕ ವೈಟ್ ರೈಸ್ ಪಾಡ್ನ. ಇಲ್ಲಿ ಭಯಂಕರ ಬ್ರಿಲಿಯಂಟ್. ಅಂಚ ನೀರ್ದೊಟ್ಟಿಗೆ ರೈಸ್ ದೀತೆ ದೇರ್ ದೇಟ್ ರೈಸ್ ಸರಿ ಅಂಡೆ. ಯಾವ ಪರಿಮಳ ಬರ್ರೆ ಪಲಾವ್ ಎಲೆ ಮತ್ತು ಏಲಕ್ಕಿ, ಗರಂ ಮಸಾಲೆ ಚಕ್ಕೆ ಮತ್ತು ಸ್ವಲ್ಪ ಬಡ ಸೊಪ್ಪು, ಸೋಂಪು ಸೋಂಪು. ವಿಡಿಯೋ ಮಾಡುತ್ತಿರುವವರು ರಕ್ಷಿತ್ ಪೂಜಾರಿ ಅಂತ ನೀವು ನೋಡಿರ್ಬೋದು, ಮ್ಯಾಡ್ ಟ್ಯಾಲೆಂಟ್ ಅಂತ. ಅವರೀಗ ತುಂಬ ಫೇಮಸ್.
Thanks.
ಸ್ವಲ್ಪ ಆದ್ರೂ ಕಾಕೋನಟ್ ಹಾಕುವ. ಇದು ಶುದ್ಧ ಪರಿಶುದ್ಧವಾದ ಮನೆಯಲ್ಲೇ ತಯಾರಿಸಿದಂತಹ ಕಾಕೋನಟ್ ಆಯಿಲ್. ಇನ್ನೊಂದು ಅರ್ಥ ಕಣವು ಕತ್ತಿದ್ದೀನಿ. ಕತ್ತಿಜಿರೋ ಮರ
कैसा लगा मेरा मजाक?
ರುಚಿಗೆ ತಕ್ಕಷ್ಟು ಉಪ್ಪು. ಇಂಚ ನಿನ್ನ ಅಮ್ಮ.
मुझे अपने घर जाना है।
ಈಗ ನಾವು ಚಿಕನ್ಗೆ ಒಂದು ಮಸಾಲೆ ರೆಡಿ ಮಾಡಬೇಕು. ಮತ್ತೆ ಚೂರು ನೆಕ್ಕೆ ತಾರದನ್ನೇ ಮಾಡಬೇಕು. ಈಗ ಕೊತ್ತಂಬರಿ ಹಾಕ್ತಾ ಇದ್ದೇನೆ ನಾನು, ಎಷ್ಟು ಬೇಕಷ್ಟು. ಇದು ಈಗ ನಮ್ಮ ಹತ್ರ ಒಂದು 2.5 ಕೆಜಿ ಚಿಕನ್ ಇದೆ. 2.5 ಕೆಜಿ ಅಂದರೆ ಅಷ್ಟು ಜನ ಇದ್ದಾರೆ ತಿನ್ನಲಿಕ್ಕೆ. ಹೀಗೆ ಕದಡಬೇಕು ಚಂದ. ಕಾಲು ಭಾಗದಷ್ಟು ಜೀರಿಗೆ, ಆಮೇಲೆ ಒಂದು ಎರಡು ಲವಂಗ ನೋಡಿ, ಒಂದಿಷ್ಟು ಎಡ್ಡೆ ಮುಂಚೆ ಎಷ್ಟು ಬೇಕಷ್ಟು ಅವರಿಗೆ.
ಎಡ್ಡೆ ಮುಂಚಿ.
ಸ್ವಲ್ಪ ಮೆಂತೆ ಸ್ವಲ್ಪ, ಅದಿಲ್ಲ ಅಂದ್ರೆ ಕಹಿ ಆಗ್ತದೆ. ಎಷ್ಟು ಬೇಕಷ್ಟು, ರುಚಿಗೆ ತಕ್ಕಷ್ಟು. ಏನದು?
ಮೆಂತೆ.
ಸಾಸಿವೆ ಮೊದಲೇ ಹಾಕಬೇಕಿತ್ತು, ಬಟ್ ಇದು ನಾನು ಹುರಿದಿಟ್ಟಂತಹ ಸಾಸಿವೆ, ಹಾಗಾಗಿ ಮಿಡ್ಲಿಗೆ ಹಾಕ್ತೇನೆ, ತೊಂದರೆ ಇಲ್ಲ. ಒಂದು ಎರಡು ಬೀಜ ಏಲಕ್ಕಿ ಹಾಕ್ತೇನೆ, ಅದು ಸ್ವಲ್ಪ ಪರಿಮಳ ಬರ್ತದೆ ಚಂದ, ಗೊತ್ತಾಯ್ತಾ? ಇದೀಗ ಚಂದ ಫ್ರೈ ಆಗಿದೆ. ಗರಂ ಮಸಾಲೆ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡಬೇಕು.
ಸರ್, ನೀವು ಅಡಿಗೆಲ್ಲ ಕಲ್ತದ್ದು ಎಲ್ಲಿ ಸರ್?
ಕಲ್ತದ್ದು ಇಲ್ಲಿ ಅಡಿಗೆ ಮನೆಯಲ್ಲಿ. ಇದು ಪುದೀನ. ಪುದೀನವನ್ನು ಕೂಡ ಸ್ವಲ್ಪ ಬಾಡಿಸಬೇಕು. ಅದರಲ್ಲಿ ಒಂದು ಮೂರು ಬ್ಯಾಡಿಗೆ ಮೆಣಸು ಹಾಕಬೇಕು, ಒಂದು ಖಾರಕ್ಕೋಸ್ಕರ, ಮತ್ತೆ ಇದು ತುಂಬಾ ಪರಿಮಳ ಗುಂಡು ಮೆಣಸು. ಒಂದುಲ್ಲ ಪಾಡುದು ಗೊತ್ತಾಂಡ. ಎಣ್ಣೆ ಹಾಕಿದ್ದೇನೆ. ಸ್ವಲ್ಪ ಉದ್ದಿನ ಬೇಳೆ ಹಾಕಬೇಕು ನೋಡಿ ಇಲ್ಲಿ. ನೋಡಿ, ಇದು ಕರಿಬೇವು, ಒಣಗಿರುವಂತಹ ಕರಿಬೇವನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಇದನ್ನು ಸಹ ಮಿಕ್ಸ್ ಮಾಡಿ ಇಡ್ತೇನೆ. ತಾರಾಯನ್ನು ಹೀಗೆ ಕಟ್ ಮಾಡಿ ಹೀಗೆ ಹಾಕ್ತೇವೆ. ಹೀಗೆ ಕಟ್ ಮಾಡಿ ಹೀಗೆ ಹಾಕ್ತೇವೆ. ಈಗ ನಾವು ರುಬ್ಲಿಕ್ಕೆ ರೆಡಿ ಮಾಡಿದಂತಹ ಮಸಾಲೆಯನ್ನು ಸ್ವಲ್ಪ ಸ್ವಲ್ಪವೇ ನೈಸಾಗಿ ಗ್ರೈಂಡ್ ಮಾಡಬೇಕು.
ಯಾರೆಲ್ಲ ನನಗೆ ಹೆಲ್ಪ್ ಮಾಡಿದ್ದಾರೆ ಅಡುಗೆ ಮಾಡುವಾಗ, ಅವರಿಗೆ ಎರಡೆರಡು ಪೀಸ್ ಜಾಸ್ತಿ.
अरे हाँ भाई, हाँ।
ರೆಡಿಯಾಗಿದೆ.
ನೋಡಿದ ಕಲರ್ ನೋಡಿ.
ಕಲ್ಲರ್ ನೋಡಿ, ಕಲ್ಲರ್ ಒಂದು ಮೆಹಂದಿ ಕಲ್ಲರ್ ಥರ ಬಂದಿದೆ. ಗ್ರೀನು ಅಲ್ಲ, ಈ ಕಡೆ ರೆಡ್ಡು ಅಲ್ಲ. ನೋಡಿ, ಕೋಕೋನಟ್ ರೈಸ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೇಯ್ತಾ ಇದೆ. ಕೋಕೋನಟ್ ಆಯಿಲ್, ಪರಿಮಳಕ್ಕೆ ಉದ್ದಿನಬೇಳೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ. ಟೊಮೆಟೊ ಹಾಕಿದ ಕೂಡಲೇ ಕರೆಂಟ್ ಹೋಗಿದೆ. ಇದಕ್ಕೇನು ಕಾರಣ? ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೇವೆ ನಾವು. ಕರೆಂಟ್ ಹೋದ್ರೂ ಕೂಡ ಪರವಾಗಿಲ್ಲ, ತಿನ್ನುವುದನ್ನು ಬಿಡುವುದಿಲ್ಲ ಅಂತ ತುಂಬ ಇಂಟ್ರೆಸ್ಟ್ ಅಲ್ಲಿ ಬಂದು ನಿಂತಿದ್ದಾರೆ ಇವರು. ಕ್ಯಾಪ್ಸಿಕಮ್ ಅನ್ನು ಹಾಕಿದ್ದೇನೆ. ಶುಂಠಿಯನ್ನು ಹಾಕಿಟ್ಟಿದ್ದೇವೆ, ಅದನ್ನು ಸಹ ಹಾಕ್ತೇವೆ. ನಮ್ಮ ಚಿಕನ್ನ ಒಂದು ಗ್ರೀನ್ ಮಸಾಲ ರುಚಿ ಹೆಚ್ಚಾಗಲು ಒಂದು ಐದು ಪೊಟ್ಯಾಟನ್ನು ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಸಹ ಹಾಕ್ತಾ ಇದ್ದೇನೆ. ಈಗ ನಾವು ಚೆನ್ನಾಗಿ ಬೆರೆಸಬೇಕು. ಈಗ ಇದು ವೆಜ್, ಗೊತ್ತಾಯ್ತಾ? ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದು ನಾನ್ ವೆಜ್ ಆಗ್ತದೆ. 2 ಕೆಜಿಗೆ ಆಗುವಷ್ಟು ಉಪ್ಪನ್ನು ಹಾಕಬೇಕು ಚಿಕನ್ಗೆ. ಇಲ್ಲದಿದ್ದರೆ ಕಜಿಪು ಚಪ್ಪೆ ಆಗ್ತದೆ. ನೋಡಿ, ಈಗ ವೆಜಿಟೇಬಲ್ ಜೊತೆ ನಾವು ಚಿಕನ್ ಹಾಕಿದಾಗ ಈಗ ನಾನ್ ವೆಜ್ ಆಯ್ತು. ಈಗ ನೋಡಿ, ಇದು ಏನಂದ್ರೆ ಇದಕ್ಕೆ ನೀರು ಹಾಕ್ಬೇಕು ಅಂತಿಲ್ಲ ರಕ್ಷಿತ್. ಅದು ಅದರಷ್ಟಕ್ಕೆ ನೀರು ಬಿಡ್ತದೆ ಚಿಕನ್. ಕರೆಂಟ್ ಬರುವವರೆಗೆ ನಾವು ಚಿಕನ್ ಅನ್ನು ಬೇಯಲು ಬಾಯಿ ಇಡುತ್ತಿದ್ದೇವೆ. ಶೋಕ್ ಫ್ರೈ ಮಲ್ತದ್ನ ನೀರುಳ್ಳಿ ಏನು ಶೋಕ್ ಕಡೆ ಹೋದು ಗೊತ್ತಣ್ಣ. ಕರೆಂಟ್ ಬರ್ಕೊಂಡಿತ್ತದಲ್ಲ. Ready, one, two, three, start.
Current ಬಂತಲ್ಲ.
ಎಸ್, ಪೇಸ್ಟ್ ಮಲ್ತದ ನೀರುಳ್ಳಿನ ಪಾಡೊಂದಿಲ್ಲ. ಈರುಳ್ಳಿಯ ಮಿಕ್ಸನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಿಕನ್ ಅರೆ ಬೆಂದಾಗಿರುವಾಗಲೇ ಈ ಅರೆಪ್ ಹಾಕಬೇಕು. ಪಾಡುವೆ.
ಓಕೆ.
ಚಿಕನ್ ಮದ್ರಂಗಿ ಮಸಾಲ ಅವಳ ಗ್ರೀನ್ ಇದ್ದದ. ಏನಿದು? ಚಿಕನ್ ಗ್ರೀನ್ ಮಸಾಲ. ಹಾರ್ಟ್ ಕೂಡ ಸಿಕ್ಕಿದೆ ಫ್ರೆಂಡ್ಸ್.
ಹಾರ್ಟ್ ಅಲ್ಲದು.
ಹಾರ್ಟೇ ಅದು. ಏನಂತ ಕಮೆಂಟ್ ಮಾಡಿ.
Heart, heart, this heart.
ಹ್ಮ್. ಮಂಗ ಬಗ್ಗೆ ನಂಗೆ ಕೂಡ ರಟ್ಟ ಆಯ್ತಾ? ಮರ್ಯಾದೆ ಅರ್ಧ ಕೊಡು.
ದೆಕ್ಕು ಜಿಯರ್ ಎಂಕರ್ದು ಇಯರ್.
ಎಡ್ಡೊಂಡಿಯ ಪೀಸ್ ಉಂಡು ಕೋಲಿ.
ನಾನಾಗಿ ಕಾಕೋನಟ್ ರೈಸ್ ದೊಟ್ಟಿಗೆ ನಮ್ಮ ಚಿಕನ್ ತಿಂದ. ಓಕೆ.
Yes.
S. ಟಂಟಡೈಂಗ್. ಎಸ್, ತಿಂದ ರಕ್ಕಸ. ಸತ್ಯ ಹೇಳುದು, ತಿಂದಾದ್ಮೇಲೆ, ತಿನ್ನೋದಕ್ಕಿಂತ ಮುಂಚೆ ಹೇಳಲಿಕ್ಕಿಲ್ಲ.
ರಿವ್ಯೂ ಕೊಡಿ.
ಆನೆಸ್ಟ್ ಆಗಿ ಮಸಾಲೆ ಎಲ್ಲ ಹೇಗಿದೆ ಅಂತ ರಿವ್ಯೂ ಕೊಡಿ. ಅವರೆಲ್ಲಿ ಇಬ್ರು? ಒಂದು ತುತ್ತು ಕೊಡ್ತೇನೆ ನಾನು. ಇದು ಟೇಸ್ಟ್ ನೋಡು. ಇದು ಅಮ್ಮನ ಕೈ ತುತ್ತು ತರ, ಗೊತ್ತಾಯ್ತಾ ನಿಮಗೆ? ನಾವು ಎಲ್ಲ ಸೇರಿ ಅಡಿಗೆ ಮಾಡಿದಾಗ.
ಭೂಮಿಗೆ ಇವನು ಚಿನ್ನದ ಕಳಶ ಲ ಲ ಲ.
ಪೀಸ್ ರಡ್ಡು ಕಮ್ಮಿ. ಓವರ್ ಮಾಡ್ಕೊಟ್ಟು ಬಂದಿತ್ತ ವೀಡಿಯೋ. ಮಿಥುನ್ ಓವರ್ ಮಾಡುದು ಯಾಕೆ? ರಡ್ಡು ಪೀಸ್ ಕಮ್ಮಿ. ಆಗ ನಾನು
ಅವು ಗಿಲ್ಲಿ ಮಂದೆ ದಂಚ.
Big boss fan.
ಇಂದ.
ಬಿಗ್ ಬಾಸ್ ಅಲ್ಲಿ ರಕ್ಷಿತ ವಿನ್ ಆಗ್ಬೇಕು ಅಂತ ನಮಸ್ತೆ ಎಲ್ರಿಗೂ ಹೇಳು.
ಹ್ಮ್ ಬನ್ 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 ಬನ್.
ನಮ್ಮ ಮಂಗಳೂರಿನ ಹುಡುಗಿಯಾದಂತಹ ರಕ್ಷಿತನನ್ನು ನೀವೆಲ್ಲರೂ ಗೆಲ್ಲಿಸಿ ಅಂತ ನನ್ನ ಮತ್ತು ನಮ್ಮ ಟೀಮಿನ ಪರವಾದ ಒಂದು ಶುಭ ಹಾರೈಕೆ.